ಆ ಕಾರಣದಿಂದ ರಾಜ್ಯಾದ್ಯಂತ ಇವತ್ತು ಜನಾಂದೋಲನವನ್ನ ಪಕ್ಷದ ಅಧ್ಯಕ್ಷರು ಮತ್ತು ಅಶೋಕ್ ಅವರು ನೇತೃತ್ವದಲ್ಲಿ ನಾವಿವತ್ತು ಮಾಡ್ತಾ ಇದ್ದೇವೆ. ಪ್ರತಿ ಶಾಸಕರು, ನಾಯಕರು, ಕಾರ್ಯಕರ್ತರು ಇದರಲ್ಲಿ ಸಂಪೂರ್ಣವಾಗಿ ಸೇರ್ಕೊಂಡಿದ್ರಿಂದ ಬಹುಶಃ ಇನ್ನೊಂದು ಹದಿನೈದು ದಿವಸ, ಏಳನೇ ತಾರೀಕು ಬಡ್ಜೆಟ್ ಆಗತ್ತೆ. ಮತ್ತೆ ಆ ಬಡ್ಜೆಟ್ ಅಲ್ಲಿ ತೆಗೀಬಾರದು ಅಂತ ನಾವು ಹೇಳಿದ್ದೇವೆ. ತೆಗೆದ್ರೆ ಮಾತ್ರ ಈ ಸರ್ಕಾರ ಉಳಿಯೋದಿಲ್ಲ. ಯಾಕೆ ಉಳಿಯೋದಿಲ್ಲ ಅಂದ್ರೆ, ದಲಿತ ಸಂಘಟನೆಗಳು ನಮ್ಮ ಕಡೆ ಬಂದಿರಲಿಲ್ಲ ಮೊದಲಿಂದ. ಅವರನ್ನ ಎಲ್ಲೆಲ್ಲಿ ಕಾಳ ಹಾಕ್ಬೇಕೋ ಕಾಳ ಹಾಕಿ ಸಾಕಿದ್ರು. ಈಗ ಅವ್ರಿಗೆ ಅರ್ಥ ಆಗಿದೆ. ಅವರು ಕೂಡ ಮೊನ್ನೆ ನಾವು ಸಭೆ ಕರೆದಾಗ ಸುಮಾರು ಅರವತ್ತರಿಂದ ಎಪ್ಪತ್ತು ಸಂಘಟನೆಗಳ ಮುಖಂಡರುಗಳು ನಮ್ಮ ಸಭೆಯಲ್ಲಿ ಪಾಲ್ಗೊಂಡಿದ್ರು. ಇವತ್ತು ಕೂಡ ಅನೇಕರು ಬಂದಿದ್ದಾರೆ. ನಾಳೆ ಸುಮಾರು ಮೂವತ್ತೈದು ನಲವತ್ತು ಸಂಘಟನೆಗಳ ಮುಖಂಡರು ಮತ್ತು ಅವರ ಕಾರ್ಯಕರ್ತರು ಇದೇ ಜಾಗದಲ್ಲಿ ಬಂದು ಸಭೆ ಮಾಡ್ತಾರೆ. ಅವರು ನಮ್ಮ ಜೊತೆಯಲ್ಲಿ ಸೇರಲಿಕ್ಕೆ ಸಿದ್ಧರಾಗಿದ್ದಾರೆ. ಈಗ ಕಾಂಗ್ರೆಸ್ ಗನಿಸಿದೆ, ದಲಿತರು ನಮ್ಮನ್ನ ಬಿಟ್ಟು ಹೋಗ್ತಾ ಇದ್ದಾರೆ bjp ಕಡೆ, ಹೇಗಾದ್ರೂ ತಡಿಬೇಕು ಅಂತ. ಆ ಕಾರಣದಿಂದ, ನಮ್ಮ ಹೋರಾಟದ ಕಾರಣದಿಂದಾಗಿ ಬಹುಶಃ ಈ ಬಡ್ಜೆಟ್ನಲ್ಲಿ ಅವರು S C P T S P ಹಣದಲ್ಲಿ ಗ್ಯಾರಂಟಿಗಳಿಗೆ ಬಳಕೆ ಮಾಡದೆ ಇರಬಹುದು. ಆದ್ರೆ ಅವರ ಉದ್ದಟತನ ಹೇಗಿರುತ್ತೆ ಅಂದ್ರೆ, ಯಾರೇನು ಮಾಡ್ತಾರೋ ನೋಡೋಣ, ಯಾರು ಹೋರಾಟ ಮಾಡ್ತಾರೋ ಮಾಡ್ಕೊಳ್ಳಿ, ಯಾರು ಬಟ್ಟೆ ಹರ್ಕೊಳ್ತಾರೋ ಅಳ್ಕೊಳ್ಳಿ, ನಾನ್ ನೆಟ್ಟು ಬೋಲ್ಟು ಎಲ್ಲಿ ನಾವು ಟೈಟ್ ಮಾಡ್ಬೇಕು ಅಂತ ನಮಗ್ ಗೊತ್ತು. ಕೇಳಿದಿರಲ್ಲ ಅವರು, ಇಲ್ಲೂ ಯಾರೋ ಬಂದವ್ರೆ, ಇಲ್ಲಿ ಡಿ ಕೆ ಶಿವಕುಮಾರ್ ನೆಟ್ಟು ಬೋಲ್ಟು ಎಲ್ಲಪ್ಪ ಇದೆಯಾ? ಸಿದ್ದರಾಮಯ್ಯನವರೇ ಬರ್ರಿ ಇಲ್ಲಿ, ಏನಕ್ಕೆ ನಿಮ್ಮನ್ನು ಕರೆಸಿರೋದು ನಾವು, ಬರ್ರಿ ಇಲ್ಲಿ, ನಿಂತ್ಕೊಳ್ರಿ ಇಲ್ಲಿ. ನಿಮಗೇನು ಮಾನ ಮರ್ಯಾದೆ ಇದೇನ್ರಿ? ಆ ದಲಿತರ ದುಡ್ಡನ್ನ ಅನ್ ಏನು ಹದಿನಾರು ಬಾರಿ ಬಡ್ಜೆಟ್ ಮಂಡಿಸ್ಬಿಡ್ತೀನಿ ಅಂತೇಳಿ ಏನ್ ಹೋರಾಟ ಮಾಡ್ತಿದ್ರಲ್ಲ, ದಲಿತರ ದುಡ್ಡೆಲ್ಲ ತಿಂದಿರಿ, ಮಾನ ಮರ್ಯಾದೆ ಇದೇನ್ರಿ ನಿಮ್ಗೆ? ವಾಪಸ್ ಕೊಡ್ರಿ ಅವ್ರ ದುಡ್ಡು ವಾಪಸ್ ಮೊದಲು. ಈ ಸಾರಿ ಏನಾದ್ರೂ ಬಡ್ಜೆಟ್ ನಲ್ಲಿ ದಲಿತರ ದುಡ್ಡು ಮುಟ್ಟಿದ್ರೆ ಅಷ್ಟೇ ನಿಮ್ ಕತೆ, ತಿಳ್ಕೊಂಡಿರಿ. ನಮ್ಮನ್ನ ಏನೇನ್ ಕಟ್ಟಿದಿರಿ ನೀವು?